ಮಿಥುನ್ ರಾಶಿ ಅಧಿಪತಿ ಯಾರು ಅಂತ ಅಂದರೆ ಬುಧಗ್ರಹ ಅಧಿಪತಿ. ಈ ಮಿಥುನ್ ರಾಶಿಯವರು ನೀವು ಯಾರನ್ನೇ ಮಿಥುನ್ ರಾಶಿಯವರು ಬೇಕಾ ಸುಮ್ಮನೆ ವಿಚಾರಿಸಿ, ಭಾಳ ಬುದ್ಧಿಶಾಲಿಗಳಾಗಿರ್ತಾರೆ. ಒಂದು ಎಕ್ಸ್ಟ್ರಾ ಒಂದು ಟ್ಯಾಲೆಂಟ್ ಅನ್ನುವಂಥದ್ದು ಮಾತ್ರ ಅವರಲ್ಲಿ ಇದ್ದೇ ಇರುತ್ತೆ ಮಿಥುನ್ ರಾಶಿಯವರಿಗೆ. ಬೇರೆಯವರು ಯೋಚನೆ ಮಾಡೋದ್ರಲ್ಲಿ ಏನು ಯೋಚನೆ ಮಾಡ್ತಿರ್ತಾರೆ, ಇವರಲ್ಲಿ ಒಂದು ರೀತಿಯಾದಂಥ ಆಕರ್ಷಣೆ ಮತ್ತು ಇಲ್ಲಿ ಒಂದು ಲಾಭದಾಯಕವಾದಂಥ ಆಲೋಚನೆಗಳು ಇವ್ರಿಗೆ ಆಟೋಮೆಟಿಕ್ಕಾಗಿ ಇರುತ್ತೆ ಇವರಿಗೆ. ಅದು ದೈವಾನುಗ್ರಹದಲ್ಲಿ ಬರುವಂಥದ್ದು. ಯಾಕೆ ಅಂದರೆ ಬುದ್ಧಿಕಾರಕ ಮತ್ತು ವಿದ್ಯಾಕಾರಕನಾದಂಥವನ ಬುಧಗ್ರಹ, ಬುಧಗ್ರಹ ಅಧಿಪತಿಯಾದಂತಹ ಮಿಥುನ್ ರಾಶಿಗೆ ಇದೆಲ್ಲವೂ ಸಂಪೂರ್ಣವಾದಂತಹ ಈ ರೀತಿಯಾದಂಥ ಬೆಳವಣಿಗೆಯಲ್ಲಿ ಇರ್ತಾರೆ ಇವರು. ಹಾಗಾದರೆ ಈ ಮಿಥುನ್ ರಾಶಿಯವರಿಗೆ ಏನೇನು ಲಾಭ ಇದೆ, ಏನೇನು ಕಷ್ಟಗಳಿದೆ ಅಂತ ಅಂದಾಗ ನಾನು ಹೇಳುವಂಥದ್ದು, ನಿಮಗೆ ಹನ್ನೆರಡನೇ ಮನೆಯಲ್ಲಿ ಗುರುಗ್ರಹ ಇದ್ದಾರೆ, ದ್ವಾದಶ ಸ್ಥಾನದಲ್ಲಿ ಗುರು. ಗುರುವೇನಾಗ್ತಾರೆ ನಿಮಗೆ, ಇತ್ತಾಗೆ ಒಳಿತೂ ಅಲ್ಲ, ಇತ್ತಾಗೆ ಕೆಟ್ಟದ್ದೂ ಅಲ್ಲ, ಮಿಶ್ರ ಫಲಗಳಿಂದ ಕೂಡಿರ್ತಾರೆ ಗುರುಗ್ರಹ. ಕುಜನೂ ಸಹ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಅನಂತರ ಜನ್ಮರಾಶಿಗೂ ಕುಜಗ್ರಹ ಬರ್ತಾನೆ. ಅನಂತರದಲ್ಲಿ ನಿಮಗೆ ಲಾಭದಾಯಕವಾದಂಥದ್ದು ನಿಮ್ಮ ರಾಶಿ ಅಧಿಪತಿಯಾದಂಥವರು ಎರಡನೇ ಮನೆಯಲ್ಲಿರ್ತಾರೆ ಬುಧಗ್ರಹ, ಮೂರನೇ ಮನೆಯಲ್ಲಿ ರವಿ ಮತ್ತು ಚಂದ್ರ ಇರ್ತಾರೆ, ನಾಲ್ಕನೇ ಮನೆಯಲ್ಲಿ ಕೇತು ಇರ್ತಾರೆ. ಮತ್ತು ನಿಮಗೆ ಅದೇ ಥರ ತೆಗೆದುಕೊಂಡಾಗ ನಿಮಗೆ ಮತ್ತು ಒಂಬತ್ತನೇ ಸ್ಥಾನದಲ್ಲಿ ನಿಮಗೆ ಶನಿಗ್ರಹ ಇರ್ತಾರೆ. ಶನಿ ಅನುಗ್ರಹ ತುಂಬ ಚೆನ್ನಾಗಿದೆ ಮಿಥುನ್ ರಾಶಿಯವರಿಗೆ. ಶನಿ ಅನುಗ್ರಹ ಇದ್ದಾಗ ಏನಾಗುತ್ತೆ ಅಂತ ನಾನು ಹೇಳಿಬಿಡ್ತೇನೆ. ತಂದೆಯ ಪ್ರೀತಿ ವಾತ್ಸಲ್ಯಕ್ಕೆ ನೀವೆಲ್ಲರೂ ಸಹ ನೀವು ಭಾಗಿನರಾಗ್ತೀರಿ. ತಂದೆಯಿಂದ ಉಡುಗೊರೆ, ಪಿತ್ರಾರ್ಜಿತ ಸೊತ್ತುಗಳು ಸಿಗುವಂಥದ್ದು, ತಂದೆಯ ಸಂಪಾದನೆ ನಿಮಗೆ ಒಂದು ಭಾಗದಲ್ಲಿ ನಿಮಗೆ ಲಾಭದಾಯಕವಾದಂಥದ್ದು, ಒಂದು ತಂದೆಗೆ ವಾತ್ಸಲ್ಯ ಪ್ರೀತಿ ಇದೆಲ್ಲವೂ ಸಹ ತಂದೆಯಿಂದ ನಿಮಗೆ ಸಿಗುತ್ತೆ. ನಿಮ್ಮನ್ನು ಕಂಡ್ರು ನಿಮಗೂ ಸಹ ತಂದೆ ಕಂಡ್ರೆ ಅತ್ಯಂತ ಪ್ರೇಮ ಪ್ರೀತಿ ಇದೆಲ್ಲವೂ ಸಹ ನಿಮಗೂ ತಂದೆ ಕಂಡ್ರೆ ಅತ್ಯಂತ ಅಭಿಮಾನ ಮತ್ತು ಗೌರವನೂ ನಿಮಗೆ ಜಾಸ್ತಿ ಇರುತ್ತೆ. ಆದರೆ ಮಿಥುನ್ ರಾಶಿಯವರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತೆ. ಅಜೀರ್ಣತೆ, ಅಸಿಡಿಟಿ ಅಂತ ಹೇಳ್ತಿರ್ತೀವಲ್ಲ, ಅಜೀರ್ಣತೆ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ ಮಿಥುನ್ ರಾಶಿಯವರು. ಅದನ್ನು ಬಿಟ್ಟರೆ ನಿಮಗೆ ಬಂಧು ಬಾಂಧವರಿಂದ ಪ್ರೀತಿ ವಾತ್ಸಲ್ಯ ಚೆನ್ನಾಗಿದೆ.
ನಿಮಗೆ ನಾನು ಆಗಲೇ ಹೇಳಿದೆ, ಶುಕ್ರಗ್ರಹನೂ ಸಹ ನಿಮಗೆ ಒಂದು ರೀತಿಯಾದಂಥ ಮಿಶ್ರ ಫಲ, ಗುರುಗ್ರಹನೂ ಮಿಶ್ರ ಫಲ. ಅಂದರೆ ವ್ಯವಹಾರಗಳು ಅಡೆತಡೆಗಳಾದರೂ ವ್ಯವಹಾರಗಳಾಗತ್ತೆ, ಹಣಕಾಸಿನ ವಿಚಾರದಲ್ಲಿ ಅಡೆತಡೆಗಳಾದರೂ ಹಣಕಾಸಿನ ಅನುಕೂಲವಾಗುತ್ತೆ. ಎರಡಕ್ಕೂ ಸಹ ತೊಂದರೆ ಕೊಡ್ತಾರೆ, ವ್ಯವಹಾರಗಳಿಗೂ ಸ್ವಲ್ಪ ತೊಂದರೆಗಳು, ಹಣಕಾಸಿಗೂ ತೊಂದರೆಗಳಾಗುತ್ತೆ. ಅಂದರೆ ನೀವು ಯಾರಿಗಾದ್ರೂ ಸಾಲ ಕೊಟ್ಟಿದ್ದೀರಿ ಅಂತ ಅಂದರೆ ಹಣಕಾಸು ಬೇಗ ಬರೋದಿಲ್ಲ. ಹಣಕಾಸಿನ ಹೂಡಿಕೆ ಮಾಡಬೇಕು, ನಾನು ಏನಾದರೂ ಒಂದು ಏನಾದರೂ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂದರೆ ಸುಲಭವಾಗಿ ಆಗೋದಿಲ್ಲ, ಸಮಯವನ್ನು ತೆಗೆದುಕೊಳ್ಳುತ್ತೆ. ಉದಾಹರಣೆ, ನಾನು ಇವತ್ತೇನೋ ಒಂದು ವ್ಯವಹಾರಗಳನ್ನು ಮಾಡ್ಕೊ ಹೋಗ್ತೀನಿ ಅಂತ ಅಂದರೆ ಹಣಕಾಸಿನ ಯಾವುದೋ ಒಂದು ಮಾರ್ಗದಲ್ಲಿ ಬರ್ತದೆ, ಯಾರ್ದೋ ಅದನ್ನು ನಂಬ್ಕೊಂಡಿದ್ದೀನಿ, ಯಾರೋ ಕೊಡ್ತೀನಿ ಅಂದಿದ್ದಾರೆ, ಏನೋ ಒಂದು ಮಾಡಬೇಕು ಅಂತ ನೀವು ಇವತ್ತು ಪ್ರಯತ್ನ ಪಟ್ಟರೆ ಅದು ಇವತ್ತಾಗೋದಿಲ್ಲ, ಇನ್ನೊಂದು ನಾಲ್ಕು ದಿವಸ ಬಿಟ್ಟು ಆಗುತ್ತೆ ಅಷ್ಟೆ. ಈ ರೀತಿಯಾದಂತಹ ಹಣಕಾಸಿನ ಸ್ವಲ್ಪ ಮುಗ್ಗಟ್ಟಿನ ವಾತಾವರಣ, ಸ್ವಲ್ಪ ಗುರುವಿನ ಮಿಶ್ರ ಫಲ, ಆರೋಗ್ಯದಲ್ಲಿ ವ್ಯತ್ಯಾಸ, ಇದೆಲ್ಲವೂ ಸಹ ಇದ್ದರೂ ತಂದೆಯ ಪ್ರೀತಿ ವಾತ್ಸಲ್ಯ ತುಂಬ ಚೆನ್ನಾಗಿದೆ. ತಂದೆಯಿಂದ ಉಡುಗೊರೆ, ಪಿತೃವಾಕ್ಯ, ಅದನ್ನು ಪರಿಪಾಲನೆ ಮಾಡುವಂತಹ ಮನಸ್ಥಿತಿ, ಒಂದು ರೀತಿಯಾದಂತಹ ಕುಟುಂಬಕ್ಕೆ ಒಂದು ಉತ್ತಮವಾದಂತಹ ವ್ಯಕ್ತಿ, ಕುಟುಂಬವನ್ನು ಗೌರವಿಸುವಂಥವರು, ಕುಟುಂಬದಲ್ಲಿ ಯಾವುದೇ ವಿಧವಾದಂತಹ ಅಹಿತಕರವಾದಂಥ ವಾತಾವರಣಗಳಿಲ್ಲದೆ ಕುಟುಂಬವನ್ನು ಸಂಪೂರ್ಣವಾಗಿ ಒಂದು ಉತ್ತಮವಾದಂತಹ ಬೆಳವಣಿಗೆಯಲ್ಲಿರುವಂತಹ ಒಂದು ವಿಚಾರಗಳು ಈ ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿರುತ್ತೆ. ಆದ್ದರಿಂದ ಇವರಿಗೆ ಕೆಲವು ವ್ಯತ್ಯಾಸಗಳಿದೆ. ನಾನು ಹೇಳ್ದಂಗೆ ಮಿಶ್ರ ಫಲಗಳಿಂದ ಗುರು ಇದ್ದಾರೆ, ಮಿಶ್ರ ಫಲಗಳಲ್ಲಿ ಶುಕ್ರ ಇದ್ದಾರೆ ಅಂತಂದರೆ ನೀವೇನು ಮಾಡಬೇಕು ಅಂತ ಅಂದರೆ ಹರಿಹರ ಕ್ಷೇತ್ರಕ್ಕೆ ಹೋಗಬೇಕು. ಹರಿಹರ ಕ್ಷೇತ್ರ ಅಂತ ಅಂದರೆ ಒಂದು ದೇವಸ್ಥಾನದಲ್ಲಿ ವಿಷ್ಣುವು ಸಹ ಇರ್ತಾರೆ, ಶಿವನ ದೇವಸ್ಥಾನವೂ ಇರುತ್ತೆ, ಎರಡೂ ಸಹ ಒಂದೇ ದೇವಸ್ಥಾನದಲ್ಲಿರುತ್ತೆ. ಎರಡು ದೇವರುಗಳಿಗೂ ಸಹ ಅರ್ಚನೆಯನ್ನು ಮಾಡಿಸಿ ಅನುಕೂಲವಾಗುತ್ತೆ. ಜೊತೆಯಲ್ಲಿ ನಿಮಗೆ ಅಧಿಪತಿಯಾದಂತಹ ಬುಧಗ್ರಹ ಇದ್ದಾರಲ್ಲ, ಆ ಬುಧಗ್ರಹನ ಪ್ರಾರ್ಥನೆ ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು ಅಂತ ಅಂದರೆ, ಬುಧಗ್ರಹ ಇದ್ದರೆ ಬುಧಗ್ರಹಕ್ಕೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಬುಧಗ್ರಹನ ಅಧಿಪತಿಯಾದಂಥವನೇ ಮಹಾವಿಷ್ಣು, ಆದ್ದರಿಂದ ಮಹಾವಿಷ್ಣುವಿನ ಧ್ಯಾನವನ್ನು ಮಾಡ್ಕೊಳ್ಳಿ. ಮುಖ್ಯವಾಗಿ ಹರಿಹರ ಕ್ಷೇತ್ರಕ್ಕೆ ಹೋಗಿ ಶಿವನಿಗೆ ಮತ್ತು ವಿಷ್ಣುವಿಗೆ ಒಂದು ಅರ್ಚನೆಯನ್ನು ನಿಮ್ಮ ಹೆಸರಲ್ಲಿ ಮಾಡ್ಕೊಂಡು ಬನ್ನಿ, ಸಂಪೂರ್ಣವಾದಂಥ ಫಲಗಳು ಸಿಗುತ್ತೆ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಬದಲಾವಣೆಗಳಂತೂ ಆಗುತ್ತೆ ಅಂತ ಹೇಳ್ತಾ ವಿಶೇಷವಾದಂತಹ ಈ ಮಾಸದ ಆ ಭವಿಷ್ಯದಲ್ಲಿ ಮಿಥುನ ರಾಶಿಯವರಿಗೆ ಈ ರೀತಿಯಲ್ಲಿರುತ್ತೆ. ಮುಖ್ಯ ವಿಚಾರಗಳೇನಾದರೂ ಬಂದಾಗ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ. ನಮಸ್ಕಾರ.